ಸ್ವಲ್ಪ ಹೆಣ್ಮಕ್ಳು ಇಲ್ಲಿ ಬನ್ನಿ, ಹೆಣ್ಮಕ್ಳು ಬಂದ್ಬಿಡಿ. ಇಲ್ಲಿ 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 ಬನ್ನಿ, ಪರವಾಗಿಲ್ಲ, ಇಲ್ಲಿ ಬನ್ನಿ.
ಸ್ವಲ್ಪ ದೂರ ನಿಂತ್ಕೊಂಡ್ರೆ ಎಲ್ಲ ಕವರ್.
ಹಾಂ.
ನಾವು ಕೂತ್ಕೊಳ್ಳೋಣ, ನೀವು ನಿಂತ್ಕೊಳ್ಳಿ. ನೀವು ಹಂಗೆ ನಿಂತ್ಕೊಳ್ಳಿ. ನೀವು ನಿಂತ್ಕೊಳ್ಳಿ.
ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕು, ಕೊಡಲೇಬೇಕು,
ಆದೇಶ ಪ್ರತಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಆದೇಶ ಪ್ರತಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಆದೇಶ ಪ್ರತಿ ಕೊಡಲೇಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಕಣ್ಣು ಬಿಡಿ, ಕಣ್ಣು ಬಿಡಿ,
ಸರ್ಕಾರ ಕಣ್ಣು ಬಿಡಿ,
ಮಂತ್ರಿಗಳೇ ಕಣ್ಣು ಬಿಡಿ,
ಕಣ್ಣು ಬಿಡಿ, ಕಣ್ಣು ಬಿಡಿ, ಗೃಹ ಮಂತ್ರಿಗಳೇ ಕಣ್ಣು ಬಿಡಿ, ಕಣ್ಣು ಬಿಡಿ, ಕಣ್ಣು ಬಿಡಿ, ಗೃಹ ಮಂತ್ರಿಗಳೇ ಕಣ್ಣು ಬಿಡಿ, ಕಣ್ಣು ಬಿಡಿ, ಕಣ್ಣು ಬಿಡಿ, ಗೃಹ ಮಂತ್ರಿಗಳೇ ಕಣ್ಣು ಬಿಡಿ. ನೊಂದ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನೊಂದ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಆದೇಶ ಪ್ರತಿ ಬೇಕು, ಬೇಕೇ ಬೇಕು, ಆದೇಶ ಪ್ರತಿ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು, ಆದೇಶ ಪ್ರತಿ ಬೇಕು, ಬೇಕೇ ಬೇಕು, ಆದೇಶ ಪ್ರತಿ ಬೇಕು. ಎಲ್ಲಿಯವರೆಗೆ ಹೋರಾಟ? ಆದೇಶ ಪ್ರತಿ ಸಿಗುವವರೆಗೂ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಆದೇಶ ಪ್ರತಿ ಸಿಗುವವರೆಗೂ ಹೋರಾಟ. ಏತಕ್ಕಾಗಿ ಹೋರಾಟ?
2 PSI ಆದೇಶ ಪ್ರತಿಗಾಗಿ ಇವತ್ತು ಎಷ್ಟನೇ ದಿವಸ ಇದು?
ಎರಡನೇ ಬಾರಿ.
ಇದು ಎರಡನೇ ಬಾರಿಗೆ. ಈಗಾಗಲೇ ನಮ್ಮ ಈ ಒಂದು ಸಂಘಟನೆಯ ತಮ್ಮ ಹೆಸರೇನು? ಕಟ್ಟಪ್ಪ ಗೌಡರು, ನಮ್ಮ ನಿವೃತ್ತ ಸೈನಿಕರು. ಅವ್ರು ಹೇಳಿದಂತೆ ಏನೇನು ಒಂದು PSI ನಿಮ್ಮ ಖಾತೆಯಲ್ಲಿ ಆಗ್ಬೇಕಂತ ಎಲ್ಲ ಪ್ರಕ್ರಿಯೆಗಳು ಮುಗಿದಿವೆ. ಕೇವಲ ಇವತ್ತು ಆದೇಶ ಪತ್ರ ಕೊಡಬೇಕಾಗಿದೆ. ಇದು ಎಷ್ಟು ವರ್ಷದಿಂದ? 4 ವರ್ಷದಿಂದ. ಇವತ್ತು 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಆದರೆ ದುರ್ದೈವೇನೆಂದರೆ ಈ ಸರ್ಕಾರ ಇರ್ಬೋದು, ಹಿಂದಿನ ಸರ್ಕಾರ ಯಾವ ಮುಲಾಜಿಲ್ಲ. ಹಿಂದಿನವ್ರು ಭಾಳ ಸತ್ಯ ಹರಿಶ್ಚಂದ್ರರಿದ್ರು, ಈಗಿನವರು ಸ್ವಲ್ಪ ಅವ್ರಿಗಿಂತ ಅತಿ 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 ಹೆಚ್ಚು ಸತ್ಯ ಹರಿಶ್ಚಂದ್ರ ನಾ ಹೇಳೋದಿಲ್ಲ. ಯಾಕಂದ್ರೆ ದುರ್ದೈವ ಅಂದ್ರೆ ಗೃಹ ಮಂತ್ರಿಗಳೇ ಹಂಗೆ ಆಗ್ಲಕತ್ತಾರ, ಕಠಿಣ ಕ್ರಮದ ಗೃಹ ಮಂತ್ರಿಗಳೇ ಆಗ್ಲಕತ್ತಾರ. ನಾನು ನೋಡಿದ್ದೇನೆ ಎಲ್ಲ ಗೃಹ ಮಂತ್ರಿಗಳನ್ನು ವಿಧಾನಸಭೆಯಲ್ಲಿ ಸಾಕಷ್ಟು ಸಲ ಚರ್ಚೆ ಮಾಡ್ತೀವಿ. ಆದ್ರೆ ನನ್ನ ಗಮನಕ್ಕೆ ಬಂದಿರಲಿಲ್ಲ ಇದು 402 ಏನು PSIಗಳ ನೇಮಕಾತಿ ಬಗ್ಗೆ. ಇಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ನಾಳೆ ಬಹುಶಃ ಆಗಸ್ಟ್ 11ರಂದು ನಮ್ಮ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಅಲ್ಲಿ ನಾನು ಸರ್ಕಾರವನ್ನು ಗಮನ ಸೆಳೀತೇನೆ. ನಿಮ್ಮ ಪರವಾಗಿ ವಿಧಾನಸಭೆಯಲ್ಲಿ ಧ್ವನಿಯಾಗಿ ಮಾತಾಡ್ತೇನೆ ಅನ್ನುವಂಥ ಭರವಸೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ತಮಗೆಲ್ಲ ಗೊತ್ತಿದೆ, KPSCಯಲ್ಲಿ ಸಹ ಸಾಕಷ್ಟು ನಮ್ಮ ಕನ್ನಡ ಏನು ಭಾಷೆಯಲ್ಲಿ ಬರೆಯುವಂತಹ ಜನರಿಗೆ ಬಹಳಷ್ಟು ಗೊಂದಲಮಯವಾದಂಥ ವಾತಾವರಣವನ್ನು ಇವತ್ತು ನಮ್ಮ KPSC ಮಾಡ್ತಾ ಇದೆ.
ಇರುವಂತ ಎಲ್ಲ ನಮ್ಮ ಯುವ ಮಿತ್ರರೇ, ನಾವು ಸುಮಾರು 4 ವರ್ಷದ ಹಿಂದೆ ಕೂಡ ಹಿಂದೆನೇ ಇದು ಪರೀಕ್ಷೆ ಆಗಿ ಎಲ್ಲ ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಮಾಡಿ ಆ ಅಭ್ಯರ್ಥಿಗಳ ಎಲ್ಲ ಡಾಕ್ಯುಮೆಂಟೇಶನ್ ವೆರಿಫೈ ಮಾಡಿದ್ರು ಕೂಡ ಇವತ್ತಿಗೂ ಕೂಡ ಈ ರಾಜ್ಯ ಸರ್ಕಾರ ಈ ಅಪಾಯಿಂಟ್ಮೆಂಟ್ ಮಾಡಿಕೊಡುವಂತ ಕೆಲಸ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇಲ್ಲ. ಅದಷ್ಟೆಲ್ಲ ಸುಮಾರು 8 ತಿಂಗಳಿಂದ ಡಾಕ್ಯುಮೆಂಟ್ಗಳನ್ನ ವಿದ್ಯಾರ್ಥಿಗಳ ಮಾರ್ಕ್ಸ್ ಕಾರ್ಡ್ ಆಗಲಿ ಅಥವಾ ಒಂದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನ ತಮ್ಮಲ್ಲಿ ಇಟ್ಕೊಂಡು ಕೆಲವು ಜನ ಯುವಕರಿಗೆ ಯುವತಿಯರಿಗೆ ಬೇರೆ ಉದ್ಯೋಗ ಅವಕಾಶಗಳು ಬಂದರೂ ಕೂಡ ಆ ಉದ್ಯೋಗ ಅವಕಾಶಗಳಿಗೆ ಹೋಗಿ ತಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಕ ಈ ಯುವ ಜನರಿಗೆ ಆಗ್ತಾ ಇಲ್ಲ. ಹಾಗಾಗಿ ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಮಂತ್ರಿಗಳಿಗೆ ಎಲ್ಲರಿಗೂ ಒತ್ತಾಯ ಮಾಡೋದಂತಂದ್ರ, ಗುಲ್ಬರ್ಗದಲ್ಲಿ ಏನಾದ್ರು ಸ್ಕ್ಯಾಮ್ ಆಗಿತ್ತು, ಆ ಸ್ಕ್ಯಾಮ್ ನಿಂದ ನೀವು ಹೊರ ಬಂದು ಮುಂದಿನ ಕೆಲಸ ಮಾಡಕ್ ಶುರು ಮಾಡಿ. ಅದ ಸ್ಕ್ಯಾಮ್ ಅನ್ನ ನೆವ ಮಾಡ್ಕೊಂಡು ಇನ್ನೊಂದು ಸ್ಕ್ಯಾಮ್ ಸಂಬಂಧ ಏನ್ ನೀವು ಕಾಯ್ತಾ ಇದ್ದೀರಿ ಅನ್ನೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವರೆಲ್ಲಾರು ಏನ್ ನಿಮ್ಗೆ ದುಡ್ಡು ಏನ್ ಕಲೆಕ್ಟ್ ಮಾಡ್ಕೊಡ್ಬೇಕೇನ 407 ಜನ, ಅವಾಗ ನೀವು ಆರ್ಡರ್ ಕೊಡೋರು. ಹಂಗೇನ್ರ ಇದ್ರೆ ಹೇಳಿ, ನಾವ ಇವರಿಗೆ ನಿಮ್ ಪರವಾಗಿ ವಿನಂತಿ ಮಾಡ್ತೇವೆ. ಈ ಸರ್ಕಾರದಾಗ ದುಡ್ಡು ಇಲ್ದಂಗ ಏನ್ ಕೆಲಸ ಆಗುದಿಲ್ಲಪ್ಪ, ಎಲ್ಲಾರು ದುಡ್ಡು ಕೊಡ್ರಿ ಅಂದ್ರೆ ಅವ್ರು ಮಾಡ್ತಾರಂತೆ. ಇಲ್ಲ ಅಂತಂದ್ರ ಈ ಯುವ ಜನರ ಭವಿಷ್ಯವನ್ನ ಹಾಳು ಮಾಡಕ್ ಹೋಗ್ಬೇಡ್ರಿ. ಅವ್ರಿಗೆ ವಯಸ್ಸು ಹಾಕೊಂತ ಹೋಗ್ತೈತೆ. ಈಗ ಅಪಾಯಿಂಟ್ಮೆಂಟ್ ಆದ್ರೆ ಅವ್ರಿಗೆ ಸೀನಿಯಾರಿಟಿ ಸಿಗ್ತೈತಿ, ಲೇಟ್ ಆಗಿ ಅಪಾಯಿಂಟ್ಮೆಂಟ್ ಹೋದ್ರೆ ಅಷ್ಟು ಸೀನಿಯಾರಿಟಿ ಅವ್ರಿಗೆ ಕಡಿಮೆ ಹಾಕೊಂತ ಹೋಗ್ತೈತಿ, ಅವ್ರಿಗೆ ಸರ್ವಿಸ್ ಕಡಿಮೆ ಆಗ್ತೈತಿ. ಅವ್ರ ಮೇಲೆ ನಂಬಿಕೆ ಇಟ್ಟು ಎಷ್ಟೋ ಕುಟುಂಬಗಳದಾವ, ಎಷ್ಟೋ ವರ್ಷದಿಂದ ಅವರೆಲ್ಲ ತಮ್ಮ ವಿದ್ಯಾಭ್ಯಾಸ ಮುಗಿದ ಮೇಲೆ ಇದ್ರ ಸಂಬಂಧ ತಯಾರಿ ಮಾಡ್ಕೊತಿದ್ದಾರೆ. ಅದರಲ್ಲಿ ನಮ್ಮ ಊರು ಧಾರವಾಡದಲ್ಲಿ ವಿಶೇಷವಾಗಿ ಸಾವಿರಾರು ವಿದ್ಯಾರ್ಥಿಗಳು ಇದ್ರ ಸಂಬಂಧ ತಮ್ಮ ಜೀವನ ಅರ್ಧಕ್ಕರ್ಧ ಜೀವನ ತೆಗೆದಿರ್ತಾರೆ. ಹಂಗಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಈ ಬಸನಗೌಡರು ಕೂಡ ಅದೇ ವಿಷಯ ಅದಕ್ಕೆ ಬೆಂಬಲ ಕೊಡಾಕ ಇಲ್ಲಿ ಬಂದಿದ್ದಾರ. ನಾವೆಲ್ಲರೂ ನಿಮ್ ಜೊತೆ ಅದೇವಿ. ಈ ವಿಷಯವನ್ನು ನಾವು ಅಧಿವೇಶನದಲ್ಲಿ ಕೂಡ ಸುದೀರ್ಘವಾಗಿ ಒಳ್ಳೆ ರೀತಿಯಿಂದ ಎತ್ತೇವಿ, ಸರ್ಕಾರದ ಮೇಲೆ ಒತ್ತಾಯ ಮಾಡುವಂತ ಕೆಲಸ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಾಗಿದೆ.
ಸ್ಪಂದಿಸಿ ತುಂಬಾ ಅದೊಂದೇ ಅಂತಲ್ಲ, ಎಲ್ಲ ಸಮಸ್ಯೆಗಳು ಅರವಿಂದ್ ಬೆಲ್ಲದ್ ಸರ್ಗೂ ನಮ್ ಜೊತೆ ನಿಂತ್ಕೊಂಡು ಈ ಒಂದು 402 PSI ಬಗ್ಗೆ ಹೇಳಿದ್ರು ಅವರು. ಯಾಕೆಂದ್ರೆ ಬರೀ ಸಮಸ್ಯೆ ಅಂತಂದ್ರೆ ಆರ್ಡರ್ ಕಾಪಿ ಡಿಲೇ ಮಾಡೋದ್ರಿಂದ ಸೀನಿಯಾರಿಟಿ ಜೊತೆಗೆ ನಿಮ್ಮ ಪೇರೆಂಟ್ಸ್ ಎಷ್ಟು ಸಮಸ್ಯೆ ಇದೆ ಎಲ್ಲ ಅಷ್ಟು ನೀಟಾಗಿ ಹೇಳಿದ್ದಾರೆ ಅರವಿಂದ್ ಬೆಲ್ಲ ಸರ್. ಅವರು ಕೂಡ ನೆಕ್ಸ್ಟ್ ನಮ್ ಜೊತೆ ನಿಂತ್ಕೊಂಡು ಈ ಒಂದು 402 ಆರ್ಡರ್ ಕಾಪಿ ಕೊಡೋವರೆಗೂ ಸರ್ ದಯವಿಟ್ಟು ನಮ್ ಜೊತೆ ಈಗ ಸರ್ಕಾರಕ್ಕೂ ಮನವಿ ಮಾಡಿಕೊಂಡು ಆದಷ್ಟು ಬೇಗ ಇವಾಗ ಇತ್ತಿನ ಒಂದು ವಾರ ದಿನದೊಳಗಡೆ, ಒಂದು ವಾರದೊಳಗಡೆ ಅವರಿಗೆ ಆರ್ಡರ್ ಕಾಪಿ ಕೊಡೋದ್ರ ಜೊತೆ ನಮ್ ಜೊತೆ ನಿಂತ್ಕೋಬೇಕಂತ ಹೇಳಿ ನಾನು ಮನವಿ ಮಾಡ್ಕೊಂತೀನಿ ಸರ್. ಅವರಿಗೆ ಮತ್ತೊಮ್ಮೆ ಜೋರಾಗಿ ಒಂದು ಧನ್ಯವಾದ ತಿಳಿಸ್ತಾ ಜೋರ ಚಪ್ಪಾಳೆ ಹೊಡಿ. Thank you sir, ನಿಮ್ಮ ಒಂದು ಟೈಮ್ ಕೊಟ್ಟಿದ್ದಕ್ಕೆ ಪ್ರತಿ ಸರಿ.
ಒಂದು ನಿರ್ಣಯ ಆಗ್ತದೆ.
ಓಕೆ, ಇನ್ನ ಸರ್ಕಾರದಲ್ಲಿ ಬದಲಾವಣೆ ಆಗುತ್ತೆ ಅಥವಾ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಬೆಳವಣಿಗೆಗಳು ಇರುವಂಥದ್ದು ಸರ್, ಏನ್ ಹೇಳ್ತೀರಾ ನೀವು?
ಈ ಕ್ರಾಂತಿರೇ ಆಗಲಿ ಶಾಂತಿಯರೇ ಇರಲಿ, ಸರ್ಕಾರ ನಡಿಬೇಕಲ್ಲ.
ಹಾ ಹಾ
ಅದು ಬಿಟ್ಟು ಬರೇ ದಿಲ್ಲಿ ಒಳಗೆ ಹೋಗಿ ಕುಂಡಿರ್ತಾ ಇದ್ದಾರೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಬೇಕಾದಷ್ಟು ಕರ್ನಾಟಕದಲ್ಲಿ ಸಮಸ್ಯೆ ಇವೆ. ಇವತ್ತು ಮಹಾನಗರ ಪಾಲಿಕೆ ಎಲ್ಲ ಪೌರ ಕಾರ್ಮಿಕರು ಧರಣಿ ಕೂತಿದ್ದಾರೆ, ಅವರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರ ಸಿಕ್ಕಾಪಟ್ಟೆ ಲಾಸ್ನಲ್ಲಿದೆ. ಇವತ್ತು KSRTC ಮೇಲೆ ಸಾಲ ತೆಗೆಯುವಂಥದ್ದು ಅನಿವಾರ್ಯತೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಆಗಸ್ಟ್ 5ಕ್ಕೆ ಅವರು ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಸರ್.
ಅದೇ ಇದು ಏನು ಸರ್ಕಾರದ ಯಾವುದೇ ಸ್ಪಷ್ಟ ನೀತಿ ಇಲ್ಲ. ಗ್ಯಾರಂಟಿ ಒಂದು ಬಿಟ್ಟರೆ ಇವರು ಯಾರು ದುಡಿತಾ ಇದ್ದಾರೆ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ, ದುಡಿಲಾರ್ದವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ ಗ್ಯಾರಂಟಿ ಅಂತ ಹೇಳಿ.
ಹಾ ಹಾ ಹಾ
ಕೆಲವೊಂದು ಏನು ಪ್ರೊಡಕ್ಟಿವ್ ಅಂತ ಯೋಜನೆಗಳಿಲ್ಲ. ಇವತ್ತು ಪೌರ ಕಾರ್ಮಿಕರು ದುಡಿತಾ ಇದ್ದಾರೆ, ಪೊಲೀಸ್ ನೇಮಕಾತಿ ಆಗಬೇಕು, PSI ನೇಮಕಾತಿ ಆಗಬೇಕು, ಅವ್ರಿಗೆ ಉದ್ಯೋಗ ಸೃಷ್ಟಿ ಆಗಬೇಕು, ಟೀಚರ್ಸ್ ಇರ್ಬೋದು, ಯಾವುದೇ ಒಟ್ಟು ಸರ್ಕಾರದ ಹುದ್ದೆಗಳು ಈ ರೀತಿ ಆದಾಗ ಮಾತ್ರ ಇದು ಅವ್ರು ಸ್ವಾವಲಂಬಿ ಜೀವನ ಮಾಡ್ಲಿಕ್ಕೆ ಆಗ್ತದೆ. ಇವ್ರು ನೀವು ಸರ್ಕಾರ ಕೊಟ್ಟ ಭಿಕ್ಷೆಯಿಂದಲೇ ಎಷ್ಟು ದಿವಸ ನೀವು ಸಣ್ಣ ಜನರ ಸಮಾಧಾನ ಮಾಡ್ಲಿಕ್ಕೆ ಆಗ್ತದೆ? ಬರೀ 2000ದಿಂದ ಒಂದು ಕುಟುಂಬ ಉದ್ಧಾರ ಆಗಿಬಿಡ್ತದ. ಫ್ರೀ ಬಸ್ನಲ್ಲಿ ಅಡ್ಡಾಡ್ಬಿಟ್ರೆ ಆ ಕುಟುಂಬ ಉದ್ಧಾರ ಆಗ್ತದ. ಅದ್ರ ಬದಲಿ ಉದ್ಯೋಗ ಏನು ಸಿಕ್ಕಿದೆ ಅವ್ರಿಗೂ ಸರಿಯಾಗಿ ಸಂಬಳ ಕೊಡಬೇಕು.
ಹ್ಮ್ ಹ್ಮ್
ಈಗ ನೇಮಕಾತಿ ಆಗಲಾರ್ದನೆ KPSCಯಲ್ಲಿ ಆಗಲಿ, ಪೊಲೀಸ್ ನೇಮಕಾತಿ ಇರಲು, ಒಟ್ಟಾರೆ ನೇಮಕಾತಿಯಲ್ಲಿ ಗೊಂದಲ. RTO inspector ಅದೂ ಗೊಂದಲ ಇದೆ.
ಹ್ಮ್ ಹ್ಮ್.
ಅದು 4-5 ವರ್ಷಗಟ್ಟಲೆ ಪಾಪ ಅವ್ರು ಕೋರ್ಟ್ ಕೋರ್ಟ್ ಅಡ್ಡಾಡಿ ಕೋರ್ಟಿಗೆ ಅಡ್ಡಾಡುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ತಾರೆ? ಸರಿಯಾಗಿ ಇವರು ಇದು ಮಾಡಿಬಿಟ್ರೆ ಕೋರ್ಟ್ನಲ್ಲಿ ಸ್ಟೇನೇ ಸಿಗೋದಿಲ್ಲ. ಪ್ರತಿಯೊಬ್ಬ ಅಭ್ಯರ್ಥಿಗಳು ಇವತ್ತು ಕೋರ್ಟಿಗೆ ಹೋಗೋದು ಅನಿವಾರ್ಯತೆಯನ್ನು ತೊಗೊಂಡು ಬಂದ ಸರ್ಕಾರ.
ಪ್ರತಿ ಮನೆಯಲ್ಲೂ ಸಹ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದಾನೆ, ಒಬ್ಬ MBBS student ಇದ್ದಾನೆ. ಬಟ್ ಆದರೆ ಅವ್ರಿಗೆ ಯಾರಿಗೂ ಸಹ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಆದರೆ ಅದಕ್ಕೆ ಕಾರಣ ಯಾರು? ಇವತ್ತು ನಮ್ಮ ಸರ್ಕಾರಗಳು, ನಮ್ಮನ್ನು ಆಳತಕ್ಕಂಥ ಯಾವುದೇ ಸರ್ಕಾರ ಇರಲಿ, ಸರ್ಕಾರಗಳು ಯಾವಾಗಲೂ ಸಹ ಉದ್ಯೋಗ ಸೃಷ್ಟಿ ಮಾಡೋದ್ರ ಕಡೆ ಗಮನ ಕೊಡಬೇಕೇ ಹೊರತಾಗಿ ಇವತ್ತು ಯಾವುದೋ ಒಂದು 5 ಸ್ಕೀಮ್ ನಾವು ಕೊಡ್ತಾ ಇದ್ದೀರಿ ಅಂತೇಳಿ ಇವತ್ತು ರಾಜ್ಯನ ಇವತ್ತು ಇವರು ಕತ್ಲಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ನಾನು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ಈಗಾಗಲೇ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೇನೆ, ಕೂಡಲೇ ಏನಿವತ್ತು PSI students ಏನಿದ್ದಾರೆ ಅವ್ರು 2021ರಲ್ಲಿ ಆಯ್ಕೆ ಆಗಿರ್ತಕ್ಕಂಥದ್ದು 25 ಆಗಿದೆ, ಇದುವರೆಗೂ ಸಹ ಕೊಟ್ಟಿಲ್ಲ. ಇವತ್ತು ಅವರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಕೂಡಲೇ ಅವರ ಒಂದು ನೋವಿಗೆ ಸ್ಪಂದಿಸಿ ಕೂಡಲೇ ಅವ್ರಿಗೆ ನೇಮಕಾತಿ ಆದೇಶ ಪತ್ರವನ್ನು ಕೊಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದಾರೆ. ಅವ್ರೇನಾದರೂ ಕೊಡಲಿಲ್ಲ ಅಂತಂದ್ರೆ ನಾವು ಇವ್ರ ಜೊತೆ ಅವ್ರ ಎಲ್ಲ ಹೋರಾಟಕ್ಕೂ ಸಹ ನಮ್ಮ ಪಕ್ಷ ಕೈ ಜೋಡಿಸಿ ಹೋರಾಟವನ್ನು ಮಾಡ್ತೇವೆ.
ಸರ್, ಆಗ್ಲೇ ನೀವು ಮಾತಾಡುವಾಗ ಹೇಳಿದ್ರಿ ಕುಮಾರಸ್ವಾಮಿ ಅವ್ರ ಕಡೆಯಿಂದನೂ ಕೂಡ ನಾವು ಬೆಂಬಲ ನೀಡುತ್ತೀವಿ ಅನ್ನೋ.
100ಕ್ಕೆ 100 ಈಗಾಗಲೇ ಅವರು ಬಂದು ಕುಮಾರಣ್ಣವ್ರನ್ನು ಸಹ ಭೇಟಿ ಮಾಡಿದ್ರು. ಅವ್ರಿಗಾಗಲೇ ಕೇಂದ್ರದ ಸಚಿವರಿದ್ದಾರೆ, ಅವ್ರಿಗಾಗಲೇ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ನೀವು ಅವರೇನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನಮ್ಮ ಪಕ್ಷ ಅದಕ್ಕೆ ಬೆಂಬಲವನ್ನು ಸೂಚಿಸಿ ಅಂತೇಳಿ. ಹಾಗಾಗಿ ಅವರ ಆದೇಶ, ಹಾಗಾಗಿ ನಮ್ಮ ಪಕ್ಷ ಅವ್ರು ಈಗಾಗಲೇ ನಾವು ಬೆಂಬಲವನ್ನು ಕೊಟ್ಟು ಈ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದೀವಿ. ಅವರು ಯಾವುದೇ ಮುಂದಿನ ಹೋರಾಟ, ಅವರು ಯಾವುದೇ ಒಂದು ಹೋರಾಟ ಇರ್ಬೋದು, ಅವ್ರ ಜೊತೆ ನಾವು ಕೊನೆ ತನಕ ನಮ್ಮ ಪಕ್ಷ ನಿಲ್ಲುತ್ತೆ. ಯಾಕಂತಂದ್ರೆ ನಮ್ಮ ಆಸೆ ಇಷ್ಟೇ. ಹಿಂದೆ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಚೈನಾ ವಿತ್ ಕಾಂಪ್ಯಾಕ್ಟ್ ಅಂತೇಳಿ ಎಲ್ರಿಗೂ ಸಹ ಉದ್ಯೋಗವನ್ನು ಕೊಡಬೇಕು, ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಭಾಳಷ್ಟು ಅವ್ರು ಎಫರ್ಟ್ ಹಾಕಿದ್ರು. ಆದರೆ ಅಲ್ಪಾವಧಿ ಸರ್ಕಾರ ಅವ್ರೇನಾವತ್ತು ಅಧಿಕಾರದಿಂದ ಅವರು ಕೆಳಗಡೆ ಇಳಿದ್ರು. ಅದಾದ್ಮೇಲೆ ಬಂದಂಥ ಯಾವುದೇ ಸರ್ಕಾರಗಳು ಸಹ ಇವತ್ತು ಉದ್ಯೋಗ ಸೃಷ್ಟಿ ಮಾಡೋ ಕಡೆ ಯಾರು ಸಹ ಗಮನ ಕೊಡ್ತಾ ಇಲ್ಲ. ಇವತ್ತು ನಿಜಕ್ಕೂ ಸಹ ಯಾರು ಪ್ರತಿಭಾವಂತರಿದ್ದಾರೆ, ಯಾರು ಇವತ್ತು ಬಹಳ ವಿದ್ಯಾರ್ಥಿಗಳು ಯಾರಿದ್ದಾರೆ, ಇವತ್ತು ಗ್ರಾಜ್ಯುಯೇಟ್ಸ್ ಯಾರಿದ್ದಾರೆ, ಅವ್ರು ಯಾರಿಗೂ ಸಹ ಇವತ್ತು ಉದ್ಯೋಗ ಇಲ್ಲ. ಅವರೆಲ್ಲರೂ ಸಹ ಸಂಕಷ್ಟದಲ್ಲಿ ಇದ್ದಾರೆ. ಅವ್ರನ್ನ ಕಷ್ಟಪಟ್ಟು ಇವತ್ತು ಓದಿಸು, ನಿಮ್ಗೆ ಗೊತ್ತಲ್ಲ, MBBS student ಆಗಬೇಕು, ಒಂದು PSI ಆಗಬೇಕು ಅಂತಂದರೆ ಭಾಳ ಕಷ್ಟಪಟ್ಟು ಓದಿಸಿರ್ತಾರೆ, ಕೋಚಿಂಗ್ ಕೊಟ್ಟಿರ್ತಾರೆ, ಎಲ್ಲ ರೀತಿನೂ. ಅವರು ಎಲ್ಲ ಯಾರು ಇಲ್ಲಿ ಇರ್ತಕ್ಕಂಥವ್ರು ಸ್ಥಿತಿವಂತರಲ್ಲ, ಎಲ್ಲ ಬಡವರು. ಇವತ್ತು ನೀವು ಅಂಥ ಬಡವ್ರಿಗೆ ನೀವು ಶಕ್ತಿ ತುಂಬಂತ ಕೆಲಸ ಮಾಡಲಿಲ್ಲ, ಅವ್ರ ಆಯ್ಕೆ ಆದ್ಮೇಲೆನೂ ಸಹ ನೀವು ನೇಮಕಾತಿ ಆದೇಶ ಪತ್ರವನ್ನು ಕೊಡೋದಿಲ್ಲ ಅಂತಂದ್ರೆ ಈ ಸರ್ಕಾರ ಯಾವ ರೀತಿ ಧೋರಣೆ? ಅವ್ರೇನು ಸರ್ಕಾರ ಇವತ್ತು ಖಜಾನೆ ಖಾಲಿಯಾಗಿದೆ, ಸರ್ಕಾರದಲ್ಲಿ ಇವತ್ತು ಹಣ ಕೊಡ್ಲಿಕ್ಕೆ, ಇವತ್ತು ಸಂಬಳ ಕೊಡ್ಲಿಕ್ಕೆ ಹಣ ಇಲ್ಲ, ಅದಕ್ಕೋಸ್ಕರ ಇವತ್ತು ಅವರು ನೇಮಕಾತಿ ಆದೇಶ ಪತ್ರವನ್ನು ಕೊಡ್ತಾ ಇಲ್ಲ. ಇದೇ ಸತ್ಯ. ಹಾಗಾಗಿ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಆದೇಶ ಪತ್ರವನ್ನು ಕೊಡ್ಲಿಕ್ಕೆ ಆದೇಶ ಮಾಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ ಈ ಸರ್ಕಾರಕ್ಕೆ.
ಸರ್, ಇವತ್ತಿನ ಹೋರಾಟದ ಬಗ್ಗೆ.
ಸರ್, ಇದು ನಾವು 402 PSI select ಆದಂಥ ಕ್ಯಾಂಡಿಡೇಟ್ಗಳು ಸರ್. ಇದು ನಾವು ಇದನ್ನು ಎಕ್ಸಾಮ್ ಸರ್ ಹೋದ ವರ್ಷ ಅಕ್ಟೋಬರ್ 3ನೇ ತಾರೀಕು ಆಗಿದ್ದು, ಡಿಸೆಂಬರ್ 26ನೇ ತಾರೀಕು ನಮಗೆ
ಹೇಳಿ ಹೇಳಿ.
ಡಿಸೆಂಬರ್ 26ನೇ ತಾರೀಕು ರಿಸಲ್ಟ್ ಬಂದಿದೆ ಸರ್. ರಿಸಲ್ಟ್ ಬಂದಾದಮೇಲೆ ಜನವರಿನಲ್ಲಿ ನಮ್ಮದು ಮೆಡಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿತ್ತು. ಮತ್ತು ಫೆಬ್ರವರಿ ಒಳಗಡೆ ನಮ್ಮ ಎಲ್ಲ ಹುಡುಗರದ್ದು ಸಿಂಧುತ್ವಗಳು ಮುಗಿದೋಗಿದೆ ಸರ್. ಯಾಕೆ ಅಂದರೆ ಈಗ ಮತ್ತೇನಾಗಿದೆ ಅಂತಂದರೆ ನಮ್ಮ ಹುಡುಗರುಗಳು ಎರಡೆರಡು ಮೂರು ಮೂರು ಕಡೆ ಎಕ್ಸಾಮ್ಗಳನ್ನ ಪಾಸ್ ಮಾಡಿದ್ದಾರೆ. ಇಲ್ಲಿ ಯಾವ ಎಕ್ಸಾಮ್ಗೂ ನಾವು ಕರೆಕ್ಟಾಗಿ ಹೋಗೋಕ್ಕಾಗ್ತಾ ಇಲ್ಲ, ಒಂದು ಹುದ್ದೆಗೆ ಹೋಗೋಕ್ಕಾಗ್ತಾ ಇಲ್ಲ. ನಮ್ಮ ಡಾಕ್ಯುಮೆಂಟ್
ಯಾರು ಹೋಗ್ಬೇಡ್ರಪ್ಪ.
ನಮ್ಮ ಡಾಕ್ಯುಮೆಂಟ್ಗಳನ್ನ ನಾವು ಅಲ್ಲಿ ಸಬ್ಮಿಟ್ ಮಾಡಿದ್ದೀವಿ. ನಮ್ಮ ಹುಡುಗರುಗಳಿದ್ದಾರೆ ಆ ಥರ. ಮತ್ತೇನಂತಂದರೆ ಪ್ರಾಬ್ಲಮ್ಗಳೇನು ಅಂತಂದರೆ ಏಜು ಸರ್ ಜಾಸ್ತಿ ಆಗ್ತಾ ಇದೆ. ಏಜ್ ಬಾರ್ ಆಗ್ತಾ ಇರೋದ್ರಿಂದ ಹುಡುಗರುಗಳಿಗೆ ಸರ್ ನೆಕ್ಸ್ಟ್ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಈ ಹುದ್ದೆಗೆ ನಾವು ನಂಬ್ಕೊಂಡು ನಾವು 4ರಿಂದ 5 ವರ್ಷ, 5ನೇ ವರ್ಷ ಆಗ್ತಾ ಇದೆ. 5 ವರ್ಷದಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಸಹ ನಮ್ಗೆ ಆದೇಶ ಕಾಪಿ ಹುಡುಗರುಗಳು ಸಿಕ್ಕಿಲ್ಲ. ನಾನೊಬ್ಬ ಟೀಚರ್ ಆಗಿ ಈ ಹುಡುಗರುಗಳ ಕಾಂಪಿಟೇಟಿವ್ ಎಕ್ಸಾಮ್ ನಾನು ಟೀಚ್ ಮಾಡ್ತೀನಿ. ನನ್ನ ಸ್ಟೂಡೆಂಟ್ಸ್ಗಳು ಇದರಲ್ಲಿ ತುಂಬ ಜನ ಇದ್ದಾರೆ, ಇದರಲ್ಲಿ ಪಾಸಾಗಿ ಬಂದಿದ್ದಾರೆ. ಇಂಥ ಹುಡುಗರುಗಳಿಗೆ ನಾವು ಪಾಠ ಮಾಡಬೇಕಾದ್ರೆ ಏನು ಮುಂದಕ್ಕೊಂದು ಹೋಗಿ ಒಳ್ಳೆ ಕರ್ತವ್ಯ ಮಾಡಿ ಕೆಲಸ ಮಾಡಿ ಅಂತ ಹೇಳಿ ಕಳಿಸ್ತಾ ಇರ್ತೀವಿ. ನಾವು ಯಾವ ರೀತಿ ಹೇಳ್ಬೇಕು ಸರ್? ನೋಟಿಫಿಕೇಶನ್ ಆದಾಗ ಪಾಸಾಗಿ ಬಂದರೆ ಹುಡುಗರುಗಳಿಗೆ ಕರೆಕ್ಟಾಗಿ ಜಾಬ್ ಸಿಕ್ಕಿಲ್ಲ ಅಂತಂದಾಗ ನಾವು ಏನು ಹೇಳಬೇಕು, ಅವ್ರಿಗೆ ಯಾವ ಥರ ಗೈಡ್ ಮಾಡಬೇಕು ನಮ್ಗೆ ತಿಳಿತಾ ಇಲ್ಲ. ಮತ್ತು ಆದಷ್ಟು ಬೇಗ ನೋಟಿಫಿಕೇಷನ್ಗಳಾಗಬೇಕು. ಆಗಿರೋ ಹಳೆ ನೋಟಿಫಿಕೇಷನ್ಗಳಿಗೆ ಆದೇಶ ಕಾಪಿಗಳು ಕೊಟ್ಟು ಇವರ ಟ್ರೈನಿಂಗ್ ಕಳಿಸ್ಕೊಡ್ಬೇಕಾಗಿದೆ ಸರ್. ಯಾಕೆಂದರೆ ಇಲ್ಲಿ ಬಡ ವಿದ್ಯಾರ್ಥಿಗಳು ಇದ್ದಾರೆ ಸರ್, ತುಂಬ ಬಡ ವಿದ್ಯಾರ್ಥಿಗಳು ಬಂದಿರೋದ್ರಿಂದ ಅವ್ರ ಹತ್ರ ಪ್ರತಿದಿನ ಕಳಿಯೋಕ್ಕೆ ಅವ್ರ ಹತ್ರ ಒಂದು ಹಣಕಾಸಿನ ಸಮಸ್ಯೆಗಳಾಗ್ತಾ ಇದೆ. ಎಷ್ಟೋ ಹೆಣ್ಮಕ್ಳುಗಳಿಗೆ ಅವ್ರ ಮದುವೆ ವಯಸ್ಸು ಮೀರಿ ಹೋಗ್ತಾ ಇದೆ. ಈ ಒಂದು ಆರ್ಡರ್ ಕಾಪಿಗೋಸ್ಕರ ವೆಯ್ಟ್ ಮಾಡ್ತಾ ಒಂದ್ಸಲ ಪೊಲೀಸ್ ಆದಮೇಲೆ ಟ್ರೈನಿಂಗ್ ಮುಗಿಸ್ಕೊಂಡು ಮದುವೆ ಮಾಡ್ಕೊಬೇಕು ಅಂತ ಕಾಯ್ತಾ ಇದ್ದಾರೆ. ಮದುವೆ ಡೇಟನ್ನು ಫಿಕ್ಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಮತ್ತು ಎಷ್ಟೋ ಹುಡುಗರು ಏಜ್ ಬಾರ್ ಆಗಿರೋ ಹುಡುಗರುಗಳಿಗೆ ಬೇರೆ ಜಾಬ್ಗಳಿಲ್ಲ. ಈಗ ರೀಸೆಂಟಾಗಿ ವಿಲೇಜ್ ಅಕೌಂಟೆಂಟು ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸೆಲೆಕ್ಟ್ ಆಗಿದ್ದರು, ಮತ್ತು PSIಗೂ ಸೆಲೆಕ್ಟ್ ಆಗಿದ್ದಾರೆ. ಡಾಕ್ಯುಮೆಂಟ್ಗಳು ಅಲ್ಲಿ ಕೊಟ್ಟಿದ್ದಾರೆ, ಇಲ್ಲೂ ಬರೋಕ್ಕಾಗ್ತಾ ಇಲ್ಲ, ಅಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಏನಾಗ್ತಿದೆ ಅಂತ ತಿಳ್ಕೊಳ್ಳೋಕೆ ನಮಗೆ ಸ್ವಲ್ಪ ತುಂಬ ಕಷ್ಟ ಆಗ್ತಿದೆ ಸರ್. ಯಾಕೆಂದರೆ ಎಲ್ಲ ಹಳ್ಳಿಯಿಂದ ಬಂದಿರೋ ಹುಡುಗರುಗಳಿದ್ದಾರೆ. 3-3 4-4 ವರ್ಷ ತಂದೆ ತಾಯಿಗಳ ದುಡ್ಡಿಂದ ಬಂದು ಓದಿ ಈ ಲೆವೆಲಿಗೆ ಬಂದಾದ್ಮೇಲೆ ಸರಿಯಾದ ಸಮಯದಲ್ಲಿ ಸರ್ ಒಂದು ಆದೇಶ ಕಾಪಿ ಸಿಗದಲ್ಲೇ ಹೋದರೆ ನಮಗೆ ಒಂದು ನಾಚಿಕೆ ಆಗುತ್ತೆ. ಹೊರಗಡೆ ಹುಡುಗರು ಹೋಗ್ತಾ ಇರ್ತಾರೆ, ಏನು ಇಷ್ಟು ದಿನ ಆಗಿದೆ ನೀವು ಸೆಲೆಕ್ಷನ್ ಆಗಿದ್ದೀರಿ, ಯಾಕೆ ಇನ್ನೂ ನೀವು ಡ್ಯೂಟಿಗೆ ಹೋಗಿಲ್ಲ ಅಂತ ಹುಡುಗರುಗಳು ಕೇಳಿದಾಗ ಅವರೆಲ್ಲ ಕೇಳ್ತಾರೆ, ಸರ್ ನಮ್ಗೆ ಏನು ನಮ್ಮ ದಾರಿ ಇಲ್ಲ, ಏನು ಮಾತಾಡಬೇಕು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಸರ್ ದಯವಿಟ್ಟು ನಿಮ್ಮ ಒಂದು ಮಾಧ್ಯಮದ ಮೂಲಕ ನಾವು ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ ಅಂದರೆ ಆದಷ್ಟು ಬೇಗ ಆದೇಶ ಕಾಪಿಗಳನ್ನ ಕೊಡಿ. ನಮ್ಮ ಈ ಬಡ ವಿದ್ಯಾರ್ಥಿಗಳನ್ನ ಒಂದು ನಗುವಿಗೆ ನೀವೊಂದು ಕಾರಣರಾಗಿ ನಾವು ಇಷ್ಟೇ ಕೇಳೋದು ಸರ್. ನ್ಯಾಯವಾಗಿ ನಾವು ಸೆಲೆಕ್ಟ್ ಆಗಿ ಬಂದಿದ್ದೀವಿ. ಈ ಹುಡುಗರುಗಳಿಗೆ ಆದಷ್ಟು ಬೇಗ ನೀವು ಸರ್ಕಾರದಿಂದ ಆದೇಶ ಕಾಪಿಗಳು ಕೊಟ್ಟರೆ ಅದು ನಮಗೆ ದೊಡ್ಡ ಒಂದು ಉಪಕಾರ ಆಗುತ್ತೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ, ಎಕ್ಸ್ ಆರ್ಮಿ ಸರ್ ನಾನು.
ಈ ಹೋರಾಟ ಮೊದಲನೇ ಬಾರಿ ಇಲ್ಲ ಸರ್, ಎರಡನೇ ಬಾರಿ ಹೋರಾಟ ಮಾಡ್ತಿರೋದು. PSI 402 order copy ಕೊಡಿ ಅಂತ ಹೇಳಿ. ಈ ನೋಟಿಫಿಕೇಶನ್ ಆಗಿ ಸುಮಾರು 5 ವರ್ಷ ಆಗಿದೆ. 5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. 2021ರಲ್ಲಿ ಆಗಿರೋದು. 2024 ಅಕ್ಟೋಬರ್ 3ನೇ ತಾರೀಕು ಎಕ್ಸಾಮ್ ಆಗುತ್ತೆ, ಡಿಸೆಂಬರಲ್ಲಿ ರಿಸಲ್ಟ್ ಬರುತ್ತೆ. ಲಾಸ್ಟ್ ಕಳೆದ 7 ತಿಂಗಳಿಂದ ಈ ಒಂದು ಆರ್ಡರ್ ಕಾಪಿ ಕೊಟ್ಟು, ಅಂದ್ರೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡೋದಕ್ಕೆ 7 ತಿಂಗಳಿಂದ ಮೀನಾಮೇಷ ಇರ್ತಾರೆ ಸರ್. ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ಪ್ರತಿ ಬಾರಿ ಅವರು ಒಂದು ವಾರ 10 ದಿನ ಇದೇ ತರ ಎಕ್ಸ್ಟೆಂಡ್ ಪೋಸ್ಟ್ಪೋನ್ ಮಾಡ್ಕೊಂತ ಹೋದ್ರೆ ಎಷ್ಟೋ ಜನ ಹುಡುಗರಿಗೆ ಮತ್ತೆ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಳೋದಿರುತ್ತೆ, ಮತ್ತೆ ಅವರಿಗೆ ಎಷ್ಟೊಂದು ಫೈನಾನ್ಷಿಯಲಿ.